ನಾನು ನಾಳೆ ಬೆಳಿಗ್ಗೆಗೆ ಉದ್ದಿನ ದೋಸೆ ಮಾಡಬೇಕಂತಿದ್ದೇನೆ. ಈಗ ನೆನೆಸಿಡ್ತೇನೆ. ಉದ್ದು ಒಂದು ಲೋಟೆ ಹಾಕ್ತೇನೆ, ಉದ್ದಿನ ಬೇಳೆ. ಬೆಳ್ತಿಗೆ 2 ಲೋಟೆ. ಮತ್ತು ಕಾಲು ಸ್ಪೂನು ಮೆಂತೆ. ಇಷ್ಟನ್ನು ಹಾಕಿ ಈಗ ನೆನೆಸಿಡ್ತೇನೆ. ಇನ್ನು ಇದು ಕಡಿಯುವುದು ಸಂಜೆ ನೆಂದಾದ್ಮೇಲೆ. ಉದ್ದಾಯಿತು. ಈಗ ಅಕ್ಕಿ ಅಕ್ಕಿ ನಾನು ಮೊದಲೇ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಆಯಿತಾ. ಭತ್ತ ಗಿತ್ತೆಲ್ಲ ತೆಗೆದು ಹೆಕ್ಕಿ ಇಡ್ತೇನೆ ಪುರ್ಸೊತ್ತಿದ್ದಾಗ. ಅದಕ್ಕೆಂತ ಹಾಕ್ಲಿಕ್ಕೆ ಉಂಟಂತೇಳಿ ಆಯಿತಾ. ಹೀಗೆ ನಾನು ಆಗ ಉದ್ದು ನೆನೆಸಿದ್ದು ತೋರಿಸಿದಲ್ಲ ದೋಸೆಗೆ. ಉದ್ದನಿಗೆ ಮಿಕ್ಸಿ ಹಾಕ್ತೇನೆ. ಸ್ವಲ್ಪ ನೀರು ಹಾಕಿ ಹೀಗೆ ರುಬ್ಬುವ. ಆಯಿತು, ಉದ್ದು ರುಬ್ಬಿ ಆಯಿತು. ಈಗ ಒಂದು ಪಾತ್ರೆಗೆ ತೆಗೆದುಕೊಳ್ಳುವ. ಹಾಕಿದೆ. ಇದೇ ಇದೇ ಮಿಕ್ಸಿಗೆ ಇದಕ್ಕೆ ಹಾಕಿ. ಉದ್ದು ಮತ್ತು ಅಕ್ಕಿ 4 ಗಂಟೆ ನೆನೆಸಿಟ್ಟಿದ್ದೇನೆ. ಉದ್ದು ತೆಗೆದೆ. ಈಗ ಈ ಜಾರಿಗೆ ಅಕ್ಕಿ ಹಾಕುವ. ನಾನು 2 ಲೋಟೆ ಹಾಕಿದ್ದೆ. ಈಗ ನಮ್ಮ ಈ ಮಿಕ್ಸಿ ಜಾರಲ್ಲಿ 2 ಲೋಟೆ ಸಹ ಹಿಡಿತದೆ. ನೀರು.
ಎರಡು ರೌಂಡ್ ಆಯ್ತಲ್ಲ, ಆಗ ನಾನು ಬಂದ್ ಮಾಡಿ ಈಗ ಅನ್ನ ಉಂಟಲ್ಲ, ಅನ್ನ ಹಾಕಬೇಕು. ಸ್ವಲ್ಪ ಸ್ಮೂತ್ ಬರಲಿಕ್ಕೆ ಅನ್ನ ಹಾಕುದು ನಾವು. ತುಂಬ ಸ್ಮೂತ್ ಆಗ್ತದೆ ಆಗ ದೋಸೆ. ನೋಡಿ, ಅನ್ನ ಹಾಕಿ ಇದು ತುಂಬ ನೈಸಾಗಿ ಕಡಿಬೇಕು. ಇಡ್ಲಿಗೆಲ್ಲ ಒಂಥರ ರವ ರವದಾಗಿದ್ದರೂ ಪರವಾಗಿಲ್ಲ, ದೋಸೆಗೆ ಸಣ್ಣ ಆಗಬೇಕು. ನೋಡಿ, ಸಣ್ಣ ಆಯಿತು. ಇದಕ್ಕೆ ಈಗ ಹಾಕ್ತೇನೆ ನೋಡಿ, ಮಿಕ್ಸ್ ಮಾಡ್ತೇನೆ. ಸಣ್ಣ ಆಯ್ತಲ್ಲ, ಈಗ ನೋಡಿ ಇದಕ್ಕೆ ಹಾಕಿದೆಲ್ಲ ಎರಡು ಮಿಕ್ಸ್ ಮಾಡಬೇಕು. ಉರ್ಗಿಸಿಡೋದು ಹೇಳ್ತಾರಲ್ಲ, ನಾವೀಗ ಸಂಜೆ ಒಂದು ಈಗ 7 ಗಂಟೆಗೆ ಕಡ್ದಿಟ್ಟೆ ನಾನು. ಇನ್ನು ಬೆಳಿಗ್ಗೆ 5:30ಗೆ ನಾನು ದೋಸೆ ಮಾಡ್ತೇನೆ. ನೋಡಿ ಇಷ್ಟು. ಮತ್ತು ಉಪ್ಪು ಹಾಕುವುದಿಲ್ಲ, ಉಪ್ಪು ಬೆಳಿಗ್ಗೆ ಹಾಕುದು. ಸ್ವಲ್ಪ ದಪ್ಪ ಆಯಿತು, ನೀರು ಹಾಕ್ಬೋದು. ನೋಡಿ, ಬೆಳಿಗ್ಗೆ ಸಹ ದೋಸೆ ಮಾಡುವಾಗ ನಮಗೆ ದಪ್ಪ ಬಂದರೆ ಚೂರು ನೀರು ಹಾಕ್ಬೋದು, ಏನಾಗುವುದಿಲ್ಲ. ಕೆಲವರು ಸೋಡಾ, ಅಡಿಗೆ ಸೋಡಾ ಹಾಕ್ತಾರೆ, ನಾನು ಯಾವುದು ಹಾಕುವುದಿಲ್ಲ. ಈಗ ಅನ್ನ ಹಾಕಿದೆ ಅಲ್ಲ, ಅದರಲ್ಲೇ ತುಂಬ ಸ್ಮೂತ್ ಆಗ್ತದೆ ದೋಸೆ. ಸಾಕು, ಗಟ್ಟಿ ಮಾಡಿ ನಾವು ಬಟ್ಟೆ ಸಹ ಕಟ್ತೇವೆ ಅದಕ್ಕೆ. ನಮ್ಮವರಿದ್ದೇನೆ ನೋಡಿ, ಇದಕ್ಕೆ ಪ್ಲೇಟ್ ಮುಚ್ಚಿ ಬಟ್ಟೆ ಕಟ್ಟಬೇಕು ಹೀಗೆ. ಆಗ ಒಳ್ಳೆ ಇದು ಮೇಲೆ ಮೇಲೆ ಬರ್ತದೆ, ಅಂದರೆ ಬಿಸಿ ಆದಾಗೆ. ನೋಡಿ, ಹೀಗೆ ಮಾಡಿ ಕಟ್ಟಬೇಕು. ಇನ್ನು ತೆಗೆಯೋದು ಬೆಳಿಗ್ಗೆ. ಬೆಳಿಗ್ಗೆ ಉಪ್ಪು ಹಾಕಿ ಸರಿ ಕದಡಿಸಬೇಕು. ಉಪ್ಪು ನಮ್ಮ ರುಚಿಗೆ ತಕ್ಕಷ್ಟು. ಉದ್ದಿನ ದೋಸೆಗೆ ಇದು ಚಟ್ನಿಗೆ, ಉದ್ದಿನ ದೋಸೆಗೆ ಚಟ್ನಿ ಮಾಡಲಿಕ್ಕೆ ಉಂಟೀಗ. 1 ಕಪ್ಪು ತೆಂಗಿನ ತುರಿ, ಮತ್ತು ಇದು ಪುಟಾಣಿ ಕಾಳು ಹೇಳ್ತೀವಲ್ಲ ಅದು, ಮತ್ತು ಇದು ಬೆಳ್ಳುಳ್ಳಿ ಎರಡುಂಟು, ಮತ್ತು ಶುಂಠಿ, ಮತ್ತು ಇದು ಹುಣಸೆ ಹುಳಿ ಸಣ್ಣ ಸ್ವಲ್ಪ ಹಾಕಬೇಕು, ಸಣ್ಣ ಗಾತ್ರದಲ್ಲಿ. ರುಚಿಗೆ ಉಪ್ಪು, ಮತ್ತು 3 ನಾನು ತೊಳೆದಿಟ್ಟಿದ್ದೇನೆ, 3 ಕೆಂಪು ಮೆಣಸು, ಖಾರ ಇದು ಕಲರ್ ಇರ್ತದೆ. ಇಷ್ಟನ್ನು ಹಾಕಿ ಈಗ ರುಬ್ಬಬೇಕು.
ಇದೆಲ್ಲ ಹಾಕಿ ಚೆನ್ನಾಗಿ ರುಬ್ಬಿಟ್ಟುಕೊಳ್ಳುವ.
ಉಪ್ಪು ಮಾಡಿಯಮ್ಮ ಹಾಕುವ, ಸ್ವಲ್ಪ ನೀರು ಹಾಕುವ. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ತೆಗಿತೇನೆ ಪಾತ್ರೆಗೆ. ನೋಡಿ, ರುಬ್ಬಿದ ಚಟ್ನಿ ರೆಡಿ. ಪಾತ್ರೆಗೆ ತೆಗೆದಿಡ್ತೇನೆ.
ಆನಂತರ ಇದಕ್ಕೆ ಒಗ್ಗರಣೆ ಹಾಕೋದು ಮತ್ತು ತೋರಿಸ್ತೇನೆ. ಈಗ ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೇವೆ. ಇದಕ್ಕೆ ಒಗ್ಗರಣೆ ಕೊಡುವ ಈಗ ಕೆಂಪು ಚಟ್ನಿ. ಬಿಸಿ ಆಗಲಿಕ್ಕೆ ಉಂಟದು ಪಾತ್ರೆ. ಮೊದಲಿಗೆ ಎಣ್ಣೆ, ಉದ್ದಿನ ಬೇಳೆ. ಉದ್ದಿನ ಬೇಳೆ ಕೆಂಪಾದಮೇಲೆ ಸಾಸಿವೆ ಹಾಕಬೇಕು ಸ್ವಲ್ಪ. ಈಗ ಸಾಸಿವೆ ಹಾಕ್ತೇನೆ. ಕರಿಬೇವು ಸೊಪ್ಪು, ನಂತರ ಒಂದು ಕೆಂಪು ಮೆಣಸು ಹಾಕಬೇಕು ಒಗ್ಗರಣೆಗೆ. ಈಗ ನೋಡಿ, ಕರಿದಿಟ್ಟದ್ದು ಚಟ್ನಿ ರೆಡಿ. ಇಷ್ಟು ಹಾಕಬೇಕು. ಉಪ್ಪೆಲ್ಲ ನಿನ್ನೆ ಹಾಕಿದ್ದೆ, ಕಡಿಯುವಾಗ ಹಾಕಿದ್ದೇವೆ. ಅಷ್ಟೇ ಬರ್ತದೆ, ಅದೆಲ್ಲ ಬೇಡ. ಬಿಸಿ ಆಗ್ತದೆ. ಇದು ಹಾಳಾಗುದಿಲ್ಲ, ಬಿಸಿ ಮಾಡಿಟ್ಟರೆ ಉಂಟಲ್ಲ, ಮಧ್ಯಾಹ್ನ ತನಕ ಸಹ ಹಾಳಾಗುದಿಲ್ಲ. ಆಯ್ತು, ಇದು ಬಟ್ಟೆ ಎಲ್ಲ ಕಟ್ಟಿಟ್ಟಿದ್ದೇವೆ ನೋಡಿ. ಈಗ ತೆಗೆದು ನೋಡಿ, ಮೇಲೆ ಬಂದದ್ದು ನೋಡಿ. ನಿನ್ನೆ ಉಪ್ಪು ಹಾಕಲಿಲ್ಲ, ಈಗ ನಾನು ಉಪ್ಪು ಹಾಕ್ತಿದ್ದೇನೆ.
ಏನು?
ಫುಲ್ ಹಾಕಿದ್ದೇನೆ ಅದರಲ್ಲಿ, ಸಾಕಾಗುದಿಲ್ಲ. ಪುನಃ ಎಷ್ಟು ಹಾಕ್ತೇನೆ, ಒಂದು ಚಮಚ ಮತ್ತು ಕಾಲು ಹಾಕ್ತೇನೆ. ಸರಿ, ಇದು ಸರಿಯಾಗಿ ಕದಡಿಸ್ಬೇಕು ಹೀಗೆ.
ನೋಡಿ, ನಾನು ಈರುಳ್ಳಿಯಲ್ಲಿ ಎಣ್ಣೆ ಹಾಕೋದು. ಅದಕ್ಕೆ ಬಾಳೆ ದಿಂಡೆ ಉಂಟಲ್ಲ, ಅದರಲ್ಲಿ ಸಹ ಆಗ್ತದೆ. ನಾನು ಇದರಲ್ಲೇ ಹಾಕೋದು ಜಾಸ್ತಿಯಾಗಿ. ಸರಿಯಾಗಿ ಕಾವಲಿಗೆ ಎಣ್ಣೆ ಹಾಕ್ಕೊಳ್ಬೇಕು. 2 ನಿಮಿಷ ಆದಮೇಲೆ ಇದರ ಬಾಯಿ ತೆಗೆದು ಕಾಂಡಿಯ. ನಾನೀಗ ಮಚ್ಚಿ ಹಾಕಿದ್ದೆ ನೋಡಿ. ಸ್ಲೋ ಇಟ್ಕೊಳ್ಬೇಕು ಹಾಕಿದ ನಂತರ ಸ್ವಲ್ಪ ಹೊತ್ತಲ್ಲಿ. ಉದ್ದಿನ ದೋಸೆಗೆ ಕೆಳಗೆ ಹಾಕುದಿಲ್ಲ ಮಚ್ಚಿ, ನಾನು ಹಾಕ್ತೇನೆ.